ಕಡಲ ಕಡಲ ಕಣ್ಕಡಲ, ಮುಗಿಲ ಮುಗಿಲ ಮನ ಮುಗಿಲ, ಕಡಲಲ್ಲ ಮುಗಿಲಲ್ಲ ನೀ ನನ್ನ ತೇಲಿಸು, ಕಡಲಲ್ಲ ಮುಗಿಲಲ್ಲ ನೀ ನನ್ನ ಬದುಕಿಸು. ನುಡಿ ಮುತ್ತು ದುರಿಸಬೇಡ, ಪ್ರೇಮ ಪತ್ರ ರವಾನಿಸಬೇಡ, ನಿನ್ನ ಮುದ್ದಿನ ನಗುವೇ ಸಾಕು, ಆ ನಗುವಲಿ ಒಪ್ಪಿಗೆ ಹಾಕು.
ಹಾಡು ಮುಗಿ ಸರಿ ದೂರ ನಿಂದ್ರ ಕಡೆ.
ಅಲ್ಲ ಯವ್ವ, ನಾನೇನ್ ಪಾಪ ಮಾಡಿ ನನ್ನ ಬಿಟ್ಟು ಅಲ್ಲಿ ಹೋಗಿ ಅಲ್ಲ.
ಮತ್ ನೋಡಲ್ ನೀ ಆಗ ಕುಣದಿಲ್ಲ ನನ್ ಬಿಟ್ಟು ಒಬ್ಬ.
ಎತ್ತರ ಅದೀನವ.
ನೋಡಿ ಯವ್ವ,
ಏ ಬರುತ್ತಡಕಿಲ್ಲ ಅನಿಬೇಡ ಒಮ್ಮರ, ಮೂರು ಅಪ್ಸೆಟ್ ಆಗತ್ ನಂದು. ಏ ಹೇಳ.
ಅವಂದೇನ್ ನೋಡಿ ಅಂತ,
ಬಾ. ಏಯ್ ಈಗ ನಾ ಬರುತ್ತಡಕಿಲ್ಲ, ಮೂಡ್ ಅಪ್ಸೆಟ್ ಮಾಡೋಡ ಗಪ್ ನಿಂದ್ರ ಜೋಕ್ ಮರ್ರೆ. ನಾ ಹೊಕ್ಕಿನ ಹೇಳ.
ಹಂಗ ಮಾಡ್ಬೇಡ ಅವ್ವ. ಅವ್ರನ್ನ ತಗೊಂಡು ಹೋಗ್ಬಿಡು ಬಾ ನಮ್ಮನೆ.
ನಂದೇನ್ ಹೇಳೋದೈತಿ ಹೇಳು.
ಗಿಡ್ಡಿ ಅನ್ಬೇಡ ಅಂತ ಹೇಳೋರ್ಗೆ.
ಏ ಗಿಡ್ಡ ಏನ್ ಮಾಡ, ಗಿಡ್ಡವನ್ರಿ, ಗಿಡ್ಡ ಏನ್ ಮಾಡು, ಗಿಡ್ಡವನ್ರಿ.
ನೀನು ಅವನ್ ಕೂಡ ಹೋಗಿ ಅವನ್ ಕೂಡ ಮಾತಾಡ್ಕೆ ಹೋಗು.
ಏ ಹಂಗ ಅನ್ಬೇಡ ಏನ, ನಂಗೆ ನಿಂದ ಬೇಕು.
ಅಣ್ಣ ಅಂದಲ್ಲೇನ? ನಿನ್ ಚಾಟು, ನಿನ್ ಚಾಟು ಬೇಡ.
ಇಲ್ಲ ಇಲ್ಲ ಹಂಗ ಮಾಡ್ಬೇಡ.
ಯವ್ವ, ಮೇಕಪ್ ಹೋಗತ್ತೆ ಯವ್ವ.
ಇರ್ಲಿ ಬಿಡ, ಪತ್ತೆ ಇರ್ಬಿಡ, ನೀನ್ ದಬಸ್ತೀನಿ ನಾ.
ಹಾಂ ಯಬ್ಸ್.
ಈಗ ನಾ ಹಾಡ್ತೀನಿ ಕೇಳು.
ಹಾಂ,
ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಬೋಣಿ, ಸಿಟಿ ಹೊಡೆದ ಕರಿಯತ್ತಿಗೆ ಗಿಣಿ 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 ಗಿಣಿ. ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮ ಬೋಣಿ, ಸಿಟಿ ಹೊಡೆದ ಕರಿಯತ್ತಿಗೆ ಗಿಣಿ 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 ಗಿಣಿ. ಏ ಹುಡುಗ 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 ನೀ ಅದೇ ಅದೇ ಪುಲ್ಲ ತಿಂಡಿಗಡೆ ತಿಂಡಿಗಡೆ. ಅರೆ ಬಿಟ್ಟಿ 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 ಈ ಬಸದಣಿ ಬರುವಾಗ ನಿನ್ನ ಜೋಡಿ ನಿನ್ನ ಜಡಿ. ಸೋ ನೈಸ ಕೊಡಕಿಸ ನೀ ಮಾಡ್ಕೊಂಬ್ಯಾಡು ಮಿಸ್ಸ, ಈ ಪೀಸ ನಿಂಗ ಪಿಕ್ಸ ಮಾಡಿ ಹೇಳ್ತೀನ ಪ್ರಾಮಿಸ ಸೊಳಕ್ಯಾ.
ಹೇಳತೀನಿ ಕೇಳ ಚಿನ್ನ, ತಡಿ ಇನ್ನು ಸ್ವಲ್ಪ ದಿನ. ಕೇಳ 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 ಕೇಳ, ತಡಿ ಇನ್ನು ಸ್ವಲ್ಪ ದಿನ, ನಿನ್ನ ಮುಂದೆ ಬಂದ ಗೆಳತ ಹಾಜರಕನ.
ಹೌದಾ?
ನಾ ಯಾವ ದಿನ ಬೇಲ ಮೇಲೆ ಹೊರಗ್ ಬರ್ತೀನ, ನಿನ್ನ ಪಿತ್ತೂಲ ಕೆಮ್ಮತ್ತಿನ ಹರ್ಬಿ ತರ್ತೀನ. ನಾ ಯಾವ ದಿನ ಬೇಲ ಮೇಲೆ ಹೊರಗ್ ಬರ್ತೀನ, ನಿನ್ನ ಪಿತ್ತೂಲ ಕೆಮ್ಮತ್ತಿನ ಹರ್ಬಿ ತರ್ತೀನ.
ಯಪ್ಪ ಬಿಡು ಅಮ್ರ, ಸಣ್ಣದೈತಿ ನಿಂದ, ಯಾಕೆ ತ್ರಾಸ್ ತಗೋತಿ?
ಸಣ್ಣದೈತಂತ ಅಗುರ್ ತಿಳ್ಕೊಬೇಡ.
ಏನದು?
ಮೆಣಸಿಕಾಯಿ, ಬ್ಯಾಡಗಿ ಮೆಣಸಿಕಾಯಿ, ಆ ಮೆಣಸಿ ಕಾಯಿ, ಈ ಮೆಣಸಿಕಾಯಿ ಅವ್ನ್ ತಿಳ್ಕೊಂಡ್ ಮಾತಾಡ.
ಏಯಪ್ಪ ನಾ ಏನ್ ಹೇಳಿ ಅಲ್ಲ. ಏ ಸಣ್ಣದಿದ್ದದ್ ಏನು ಕೇಳಲ್ಲ.
ಒಟ್ಟ ಮಾತಾಡ್ಬೇಡ ನೀನು.
ಒಟ್ಟ ಬೇಡ.
ಅವನ್ ಕೂಡನ ಮಾತಾಡ್ಕ್ಯ.
ಏ ನಮ್ಮ ಪಾರ್ಟಿ ಅಲ್ಲಿ ನೋಡಿ, ಇದು ಇದು ಸತ್ಯವ. ಈಗ ಈಗ ನಂದೈತಿ ಅಬಸ್ಲೇನು ಮತ್ತೆ.
ಗಿಡ್ಡಿ ಸೈಕಲ್ ಹತ್ತಾಳ, ಕನ್ನಡ ಶಾಲೆಗೆ ಹೊಂಟಾಳ. ಗಿಡ್ಡಿ ಸೈಕಲ್ ಹತ್ತಾಳ, ಕನ್ನಡ ಶಾಲೆಗೆ ಹೊಂಟಾಳ. ಸಂಧ್ಯಾಗ ನಿಂತು ನೋಡ್ತಾಳ, ಮೇಲೆ ಮಾಡಿ ಮಾಡ್ತಾಳ.
ನೀನು ಗಣ ತಿಂಡಿ ಓದಿ ಬಿಡು.
ಗೊತ್ತಾತಲ್ಲ ಈಗ?
ಜೋಕುಮಾರ ಹಳ್ಳಿ ಜೋಕುಮಾರ. ನಾ ಹಾಡ್ತೇನೆ ಕೇಳಿಲಿ.
ನಮ್ಮಮ್ಮ ಅನ್ಗಲ್ಲ ನನಗ, ನೀನ್ ಯಾಕೆ ಜೋಕ್ ಮಾರಂತಿ?
ಜೋಕುಮಾರ ನಾ ಹಾಡ್ತೇನೆ, ನಾ ಹಾಡ್ತೇನೆ ಕೇಳು.
ಗಿಡ್ಡಿ ಗಿಡ್ಡಿ
ಹೊಯ್ಕೋತೀನ ಮತ್ ನಾ
ಹೊಯ್ಕ್ಯ ನಂದಲ್ಲ ನಿಂದ.
ಪೊಲೀಸ್ ಅದ ಮತ್ ಕಂಪ್ಲೀಟ್ ಕೊಡ್ತೀನಿ ನಾ.
ಕೊಡು ಉದ್ರಿ.
ರೊಕ್ಕದ ಗಿರಾಕಿ ಎಲ್ಲ ಅನ್ಸತಿ ಇದು. ಯಾರು ನನಗೆ ಗಿಡ್ಡಿ ಅಂದ್ರಿ ಎಲ್ಲ ನಮ್ಮ ಅಣ್ಣ ತಮ್ಮರವ್ರು.
ನಾ ಅಂತ ನೋಡು, ಅಂತ ನೋಡು. ನಾನು ನೀ ಫಸ್ಟ್ ಅವನ್ ತಕ ಬಂದಲ್ಲ, ನನಗೆ ಭಾಳ ಬೇಜಾರಾಗ್ಬಿಟ್ಟತಿ.
ನೀ ನಮ್ ದೊಡ್ಡಣ್ಣ. ಏ ಇಲ್ಲ ಮಾಮ,
ನಿನಗ ನಿಶೆ ಹೇಳಂಗ ಬಡಿಸಿ ನೀರ್ ಎತ್ತಿ.
ಬಲೆ ಹುಷಾರ ನೀ.
ಯಾಕೆ ನಮ್ಮಮ್ಮ ನೋಡಾಕೆ, ನಮ್ಮಮ್ಮ ಆಕೆ
ನೀನು ಆಕೆ ನೀರ್ ಹಚ್ಚಿ ಬಡ್ತಿರ್ಬೇಕು, ನಾ ಉಗುಳು ಹಚ್ಚಿ ಬಿಡ್ತೀನಿ ನಿನಗ. ಇಲ್ಲಿ ನಾ ಹಾಡ್ತೀನಿ ಕೇಳು.
ಕೇಳು.
ಬಿಟ್ಟೈತಿ ಬಾಳ ಕೆಟ್ಟ ತಂಡಿ ಹವ, ನೆನಸಾಕ ಹತ್ತೈತೆ ಮಾವನ ಜೀವ. ಅಡ್ವಾನ್ಸ್ ಕೊಟ್ಟಾನು ಮಲಕ ಮವ, ಬಿಟ್ಟೋರು ತರ್ತಾನ ಕೊಟ್ಟಿಗಾವ. ಬಂತ ಟ್ಯಾಕ್ಟರ್ ಪೋನಾಚಿ ಹೇಳ್ಯಾನ ಡ್ರೈವರ, ಹೋಗುಣ ನಡಿ ಬರ ಬರ. ಪೋನ ಹಚ್ಚಿ ಹೇಳ್ಯಾನ ಡ್ರೈವರ, ಹೋಗುಣ ನಡಿ.
18ರ ಹುಡುಗಿ ಬಂದಾಳ, ಅದಕ್ಕ ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. 18ರ ಹುಡುಗಿ ಬಂದಾಳ, ಅದಕ್ಕ ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ಜವಾರಿ ಮಣಕ ಬಂದರ ಬಾವೊಮ್ಮೆ ಕಣಕ. ನೀ ಮೊದಲ ಜವಾರಿ ಮಣಕ ಬಂದರ ಬಾವೊಮ್ಮೆ ಕಣಕ.
ನೀ ನಿದ್ದ ಗಣ್ಣಾಗ ಬಂದೇನ? ಎಲ್ಲಿ ಕುರ್ಸಾಲೆ ಇದ್ಯಾವ ನೀ? ನನಗೆ 18 ಅಲ್ಲ 21 ನಡ್ದಾವ್.
ಹಂಗ ಕಾಣವಲ್ಲ, ಏನು ಬೆಳೆದೇ ಇಲ್ಲ.
ಏನು
ಏನಿಲ್ಲ, ಏನ್ ಎಬಸ್ಬೇಕು ತಂಡ್ಯಾಗ? ತಿಂಡಿ ಎಬಸ್ಬೇಡ. ತಿಂಡಿ ಎತ್ತು ದಂಡಿಗೆ ಹಚ್ಚತನ ಬಿಡೋ ಮಗನಲ್ಲ.
ಏನದ ಬೆಳೆಯೋದು? ಏನದ ಬೆಳೆಯೋದು? ಏನದ?
ಎತ್ತರ ಆಗಿಲ್ಲಲ್ಲ ಅನ್ಯ.
ಹೈಟ್ಕ ವಯಸ್ಸಿಗೆ ಏನ್ ಸಂಬಂಧ ಐತಿ?
ಏಟ ಅದಿದೆ, ಆಡ ಹುಡ್ರಿದ್ದಂಗ ಅದಿದೆ. ಏನಕ್ಕೆ ಅಂದ್ರೆ ಏಟಾಗಲ್ಲ.
ನೀವ ಸೊಳಕ ಮಾರಿ ತಗೊಂಡ್ ಇದೊಂದು ಬಂದ ಬಿಡ್ತೈತಿ, ನಂದೊಂದು ಇರ್ಲತ್. ಏಯ್, ನೀ ಎಲ್ಲ ನಾ ಹೈಟ್ ಬಗ್ಗೆ ಅದು ಮಾತಾಡಕ್ ಹೋಗ್ಬೇಡ ಹೇಳತ್ತೀನಿ ನೋಡ. ಏ ಅಟ್ ಅಟ್ಟ. ಹಾ.
No, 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 no.
ಏಯ್ ಏಯ್, ಏನ್ ಯಾಕೆ ಅನ್ಕೋತ ಹೋಗ್ರೆ? ನನಗೆ ಯಾರ ಸಂಬಂಧ ಇಲ್ಲ ನೀವು. ನಾ ಹಾಡ್ತೀನಿ ಕೇಳಿ. ಎಮ್ಮೆ ಬೋಳಸ್ ಇಲ್ಲಿ.
ನಮ್ ರೊಕ್ಕ ಉಳಿತೈತಿ. ನಾ ಎಮ್ಮಿ ಬಳಸಿದ್ರೆ ನಮ್ ರೊಕ್ಕ ಉಳಿತೈತಿ.
ಇದೇನ ಎಲ್ಲ ಬಿಟ್ಟ ನಿಂತೈತಿಪ್ಪ ಗಂಡಸಿದು.
ಇಲ್ಲ, ನನ್ ತಕ್ಕದವು ಬಿಚ್ಚಕ್ ಬರಲ್ಲ ಅವು.
ಏನವು?
ಅವು ಸಾಮಾನು ಆಳ.
ಆಲಾಲಾಲಾಲಾಲ. ಯಪ್ಪ.
ಹುಬ್ಬಳ್ಯಾನ ಹೊಲಮರಿ, ಮಂಗಳೂರಾನ ಮನಿ ಮರಿ, ಎಲ್ಲ ಕಲ್ಕೋಗಿ ಒಂದ್ಸಾರಿ.
ನಿನಗ ನಿಶೆ ಎಳ್ಯಾಂಗ ಬಡಿಸಿ ನೀರ್ ಎತ್ತಿ, ನಿನಗ ನಿಶೆ ಎಳ್ಯಾಂಗ ಬಡಿಸಿ ನೀರ್ ಎತ್ತಿ.
ಹಾ, ಮೊದಲು ಮಾಸ್ತರನ್ನ ಬಡಿದೈತಿ.
ಅಲ್ಲ, ನಾ ಕುಡ್ದು ಬಂದೀನೇನ?
ನಾನು ನಿನ್ನ ಕೂಡ ಅದನ್ನ ಜೋಡ್ ಮಾಡ್ಯಾನ, ಅವ್ನು ಬಡಿದೈತಿ. ಆಮೇಲೆ ನಿನ್ನ. ಏ, ನಾ ಹಾಡ್ತೀನಿ ಕೇಳೋ ಕುರ್ಸಾಲೆ.
ಹಾಡ್.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಟ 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 ಗಾಡಿ ಪಟ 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 ಗಾಡಿ ಪಟ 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 ಪಟ. ಏ ಮುಂದ ಕುಂತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಕೈತ ದಡ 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 ದಡ, ಮನದಾಗ ಕೈತ ದಡ ದಡ ದಡ. ಏ ಮಾಮ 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 ಮಾವ ಏ ಮಾವ ಏ ಮಾವ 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 ಬುಲೆಟ್ ಮಾವ. ಅಲ್ಲಿ ಕರ್ಯಾಕತ್ತಾರ ನೋಡಿ ನೀನ್ ಯಾರು ಕರ್.
ಕರ್ಕೊಂಡು ಒಟ್ಟಿನಿ ರೆಡಿಯಾಗ, ಪಡ್ಡು ಪಡ್ಡು ಬುಲೆಟ್ ಗಾಡಿ ಮ್ಯಾಗ. ಕರ್ಕೊಂಡು ಹೋಗ್ಕನ ರೆಡಿಯಾಗ, ಪಡ್ಡು ಪಡ್ಡು ಬುಲೆಟ್ ಗಾಡಿ ಮ್ಯಾಗ. ನೀ ಬರುದಿಲ್ಲ ಅಂದ್ರ ನಾ ಬಿಡುದಿಲ್ಲ, ಸುಡಗಾಡಿ ಜಾಲಿಗೆ ಒಯ್ಯವ.
ಯಪ್ಪ, ನಿಂದ ಯಾಬಸ್ ನೀ ದಾಂಡಿ ಹಚ್ಚತನ ಬಿಡಲ್ಲ ಅಂತಿದ್ದಲ್ಲ, ಈಗಿನ ಯಾಬಸ್.
ಅತ್ತಿಯ ಮಗಳ ಕಾಸ ಪ್ರೀತಿಯಾಗ ಮಾಡಳ ಮೋಸ, ಆಕೆ ಮಾಡಿದ ಮೋಸ ಮರಿಲೆಂಗೋ ದೋಸ. ಮೈನೇರ್ದಾಗಿಲ್ಲ ಒಂದು ವರ್ಷ, ಮದುವೆ ಇಟ್ಟರ ಈ ವರ್ಷ, ಆಕಿ ಇಲ್ಲದ ಊರಗ ಬರಲೆಂಗೋ ದೋಸ್ತ, ಆಕಿ ಇಲ್ಲದ ಊರಗ ಬದುಕಲೆಂಗ ದೋಸ್ತ.
ಎಷ್ಟ್ ಚಂದ ಹಾಡಿದವ, ಎಲ್ಲ ಇನ್ಸ್ಟಾಗ್ರಾಮ್ದಾಗ ಕಾಪಿ ಮಾಡಿಬಿಟ್ಟಾನ. ಕೇಳ, ನಾ ಹಾಡ್ತೀನಿ.
ನೀನು ಇನ್ಸ್ಟಾಗ್ರಾಮ್ದಾಗ ಬಂದ್ಯಾಳ.
ತಡಿ ತಡಿ ತಡಿ, ನೀನೇನ್ ಸ್ವಂತ ಬರ್ದ್ಯಾ ನಾವು?
ಹೌದು, ಮತ್ತೆ ನಾನು ಸ್ವಂತ ಬರ್ದೇನಿ.
ಅಯ್ಯ, ಆಳಿ ತೋರ್ಸ್ ನಿಂದು.
ಬರ್ದದ್ದು ಬರ್ದದ್ದು ಆಳಿ.
ಒಳಗ ಬಾ, ತೋರಿಸ್ತೀನಿ.
ಸ್ವಂತ ಬರ್ದಾಳ, ಸ್ವಂತ.
ಹಾ, ಸ್ವಂತ ಬರ್ದೇನಿ.
ತಾನ ಅದನ್ನ ಮಾಡ್ಯಾಳ, ನಮಗ ಹೇಳ್ತಾಳ.
ನೀ ಸುದ್ದದೇನೋ ಜೋಕ್ಮಾರ್ರ?
ಇಲ್ಲ, ನಿಂದ ಅರ್ಧ ಊರ್ ಬಾಗ್ಲಾರ ಆಗಲ್ಲಕ್ಕ, ನಮ್ಮದರ ಹರ್ದ ಊರ್ ಬಾಗ್ಲಾರಕ್ಕ. ನೀನಾಡ, ನಾನು ನಾವು ಆಡ್ತೀವಿ.
ಹಾ, ಅಟ್ಟ ಮಾಡು. ಈಗ ಪಾಳೆ ನಂದೈತ್, ನಾ ಹಾಡ್ತೀನಿ ಕೇಳು.
ಆತ, ನಿಂದ ಆಗಲ್ದಕ್ಕ ಆಡ.
ಹಾ. ಊರಿಗೆ ಊರ ಉರಿಕೊಂಡರೂನು ಮೆರೆಯುದ ಬಿಡುದಿಲ್ಲ, ಜೀವಕ ಜೀವ ಕೊಡುವಂತ ಡ್ರೈವರ್ಗ ಕೈಯ ಕೊಡೋದಿಲ್ಲ, ನಾ ಮೋಸ ಮಾಡೋದಿಲ್ಲ.
ತಡಿ ತಡಿ, ಆಡಂತಿ ಆಡಂತಿ ಆಡಂತಿ. ಏನಂದೆಲ್ಲ ಮೋಸ ಮಾಡಿಲ್ಲ.
ಒಟ್ಟ ಡ್ರೈವರ್ಗಳಿಗೆ ಒಟ್ಟ ಮೋಸ ಮಾಡಲ್ಲ ನಾ.
ಎಸ್, ಸುಳ್ಳು ಯಾಕೆ ಹೇಳ್ತಿ ಬಿಡು.
ನೀನ್ ಲವರ್ ಮೇಲೆ ಹಾನಿಪ.
ನನಗೆ ಲವರ್ ಇಲ್ಲ.
ಲವರ್ ಎಲ್ಲ ಸೆಟ್ ಚಟ್ನಿ ಅದಾಳ.
ಅಲ್ಲ,
ನೀ ಸಿಂಗಲ್ ಆಗೆ ಸಾಯಂಗಾರ.
ಹಂಗ ಸಾಯ್ತೀನಿ ಬಿಡ ಹೋಲ್.
ನಿನ್ನ ಮೇಲೆ ಹಾನಿ ಹೊಳತಾನ. ಇನ್ನಟ್ರ ನೇತ್ರ ಐತಿ, ಅದು ಸತ್ತೋಕಿದ್ಲು.
ನೀನೇನ್ರವ ಆಡ.
ಈ ಹಾಡ್ಲೇನ್ ಬೇಡ. ಏ ಜೋಕುಮಾರ್ ಗಟ್ಟಿ ಬಿತ್ತು.
ಒಟ್ಟ ಸುಳ್ಳು ಹೇಳ್ಬೇಡ ನಂಗ, ಒಟ್ಟ ಹೇಳ್ಬೇಡ.
ಒಟ್ಟ ಸುಳ್ಳು ಹೇಳಲ್ಲ ನಾ, ಒಟ್ಟ ಜಿ. ಇಲ್ಲಿ ಯಾರ ಡ್ರೈವರ್ ಮಾವುಗಳಿದ್ರೇನ?
ತಡಿ ತಡಿ ತಡಿ, ನಾನು ಅರ್ಧಂಬರ್ಧ ಡ್ರೈವರ್ನ.
ನೀ ಅರ್ಧಂಬರ್ಧ ಬೇಡ, ನಂಗೆ ಪೂರ ಬೇಕು.
ಏ ಕಲಿಯಕತ್ತೀನಿ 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 ಕಲಿಯಕ.
ಅರ್ಧಂಬರ್ಧ ಇದ್ದಾರ್ದ ಗಾಂವ್ ಆಗೋಲ್ಲ ನನಗ.
ಆ ಇದು ನೋಡಿರ ತಿಳ್ಕ.
ಎಲ್ಲಾರ ಯಾವ ಕಂಟ್ಯಾಗಾರ ಹೋಗ್ಸಿದ್ರ ಏನ್ ಮಾಡ್ಲಿ ಅದನ್ನ ನೀನ ತುರ್ಕೊ. ಇಲ್ಲಿ ಕೇಳ, ಹಾಡ್ತೀನಿ.
ಇದು
ಊರಿಗೆ ಊರ ಊರುಕೊಂಡರು ಮೆರೆಯುದ ಬಿಡುದಿಲ್ಲ, ಊರಿಗೆ ಊರ ಊರುಕೊಂಡರು ಮೆರೆಯುದ ಬಿಡುದಿಲ್ಲ, ಜೀವಕ ಜೀವ ಕೊಡುವಂತ ಡ್ರೈವರ್ಗ ಕೈಯ ಕೊಡೋದಿಲ್ಲ, ನಾ ಕೈಯ ಕೊಡೋದಿಲ್ಲ. ಮಾಮ, ನನಗ್ ನಿಂದ ಬೇಕು. ನಿಂದ ನೋಡು ಸಲುವಾಗಿ ಶಿರೋದಿಂದ ಇಲ್ಲಿಗೆ ಬಂದಿನಿ. ಎಬಸ್ ಕೈ ಕೊಡ್ಲೆ?
ಬರೇ ನಿಮ್ದ ನೋಡಣ, ನಮ್ಮ ಜೊತೆ ನಾವು ಕ್ಯಾರೋ ತಗಂತಾಳ ಮುಂಜಾನೆ ಅದ್ದ. ನಿಮ್ಮ ಅವಳ ಈ ನಮ್ಮನೆ ಹತ್ರ ಅದನ್ನ ಕಾಣವಲ್ಲ ನಾನು.
ಏ ಗಪ್ರ, ಅವನ್ ನೋಡ್ತೀನ. ಈ ನೀ ಗಪ್ ನಿಂದ್ರ, ನೀ ಗಪ್ ನಿಂದ್ರ. ಎಬಸ್ ಮಾಮ.
ತಗಲ್ಲ, ತಗೊಂಡು ಹೋಗ್ಬಿಡು. ಅವನ ನಮ್ಮ ತಮ್ಮ ತಗೊಂಡು ಹೋಗ್ಬಿಡು.
ಎಲ್ಲಿ?
ಚಟ್ನಿಕ ತಾಜಾಪುರ ಚಟ್ನಿ
ಅಲಾ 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 ಅಲಾ.
ಹೆಂಗ್ ಓಕೆನು?
ಎಲ್ಲಿ ಜೋಕ್ ಮಾರ್ಗಳಿದ್ರೆ ಅಂತ ಚಿಲ್ಲರ್ ಅಂತ ಹೇಳಿದೆ.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ಮಾಡ್ತಾಳ ಟಾಟ. ಏನು ಚಂದ ಐಕಿ ನೋಟ ಒಡ್ಸಾಳ ಕೂದಲ ಕಟ್ಟ, ಏನು ಚಂದ ಐಕಿ ನೋಟ ಒಡ್ಸಾಳ ಕೂದಲ ಕಟ್ಟ. ಈಕಿ ಚಿಂತ್ಯಾಗ ಹೋಗ ಹೊಲ್ದ ಮತ್ತಿನ ದುಟ. ಗಿಡ್ಡಿ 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 ಬರ್ತಾಳ ನೋಡ ಕಾಲೇಜ ಬಿಟ್ಟ.
ಏನ್ ಅವನವನು ಮೈಯಾಗೇನು ಗಪ್ ನೀ ಗಪ್, ಮೈಯಾಗೇನು ಸ್ಪ್ರಿಂಗ್ ಅದಾವ ಏನು ಅವನವನು
ನೀವು ಏ ಗಪ್, ನೀವು ಸಂಗೀತಗಾರ, ನೀವು ಏಯ್ ಹಂಗ ಅನ್ಬೇಡ ಒಳತ.
ಏನವ ಈ ನಮ್ಮನಿ ಈ ನಮ್ಮನಿ ಮನಿ ಮುಂದ ಅಡೇಕೆದಿ, ಮುಂದ ಅಡೇಕೆದಿ ಬಾಣಿ ತಂದಾಗ ತ್ರಾಸ ಆಕ್ಕವು.
ಎಣ್ಣ ನಾಳೆ ಸಲೀಸಕೈತಿ ನೋಡು.
ಈ ನಮೂನಿ ಮಾಡಿದ್ರೆ ಎಲ್ಲೇ ತ್ರಾಸು ಎಲ್ಲ ಸಡ್ಲಾಗಿ ಸಿಕ್ಕನಾಗಲ್ಲ, ಪುಸ್ತಕನ ಬಂದ್ಬಿಡುತ್ತೆ. ಏನು ಅವನವನು ಹಿಂಗೆ ಹಿಂಗೆ ಬಾಯ್ ನಮ್ಮದೈತೆ ನೋಡು ಬಾಯ್ಲಿ, ಯಾರ್ದು ರೈತೋ ನಿಂದಾಯ್ತೋ ನಿನ್ನ ಅವನು ಹಿಂಗೆ ಹಿಂಗೆ ಮಾತಿಗೊಮ್ಮೆ ಹಿಂಗೆ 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 ಎಲ್ಲ ಮಾಡಿ ನಾನು ಹಿಂದಕ್ಕೆ ಏನು ಮಾಡ್ತಿ, ಸ್ವಲ್ಪ ಹುಷಾರಿಲ್ದಂಗೆ ಆಯ್ತು, ಹಿಂಗೆ ಆಯ್ತು ನೋಡಿ ಬಾಳಿ.
ನಂದೈತಿ, ನೀ ನನಗೆ ಚಂದ ಮಾಡ್ತಿ ಬಿಡು. ಎಟ್ಟು ಮಾಡಿದಿ ಲೇ ನಿನ್ನವನ್ ಹಂಗ ಚಟ ಮಾಡಿ ಮಾಡಿ ಹಿಂಗ ರಸ ಇಲ್ದಂಗ ಆಗೀನಿ.
ನಾನು ಅಯ್ಯೋ ಹುಚ್ಚೆ ಕೇಳಲ್ಲ, ಹೇಳು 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 ಜಲ್ದಿ ಹೇಳು.
ಏನು?
ಬೇಡ ನಮ್ಮ ಮಾಲಕ್ ಬೇಡ ನೋಡಲ್ಲ ನಮ್ಮ.
ಏಯ್ ಮಾಲಕ್ ಬೇಕ್ ಗಪ್ರ.
ಏ ಹೇಳ್ತಿಲ್ಲ
ಏನು
ಬೇಡ ನೋಡು.
ಭಯ ಐತೆ ಅವ್ರಿಗೆ.
ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನೆ ಬ್ಯಾರೈತಿ, ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನೆ ಬ್ಯಾರೈತಿ, ಬಣ್ಣದ ಮನೆಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನ್ನಗ ಉಳಿಲಿಲ್ಲ ಪೂರ, ಬಣ್ಣದ ಮನೆಯ ಕಟ್ಟಿಸಿದಿ ಜೋರ, ಸ್ಥಿರವಾಗಿ ನಿನ್ನಗ ಉಳಿಲಿಲ್ಲ ಪೂರ, ಎಂಡರ ಮಕ್ಕಳಿಗೆ ನನ್ನ ರಂದ್ಯಪ್ಪ, ನೀನು ಹೋಗುವಾಗ ಯಾರೂ ಇಲ್ಲಪ್ಪ.
ಅಲ್ಲ ಅಲ್ಲ, ತಡಿ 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 ಮಾಸ್ತ, ಎಷ್ಟು ದಿನ ಇಲ್ಲೇ ಇರ್ತೀಯ ಅಂತಾಳ, ಬೋಡ್ದು ಬೋಡ್ದು ಸಾಯ್ಬಿಡ್ತಾಳ. ಏನ್ ಮಾಡ್ತೀಯಪ್ಪ ಯಪ್ಪ?
ಈಗ ನಂದೈತಿ.
ನಿಂದ ತಗ,
ಹಾಡ್ಲ್ಯಾ
ಆಡ
ಎತ್ತಬೇಡ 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 ಎತ್ತ
ಹಾಡ್ಲ್ಯಾನು?
ಮಾಡ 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 ಆಡ ಆಡ ಮಾಡ.
ತಡ್ ಮುಚ್ಚ ಬಾಯಿ ಮುಚ್ಚ ಮೊದಲ್ ನೀ. ಹಾ ಏ ಮತ್ ನೀ ತಳಕುತ್ತಿ ಕಾಣ್ತೈತಿ ನಿನಗ.
ಏ ಗಿಡ್ಡಿ, ಊಟ ಮಾಡೇನಿ ಇಲ್ಲ?
ಇಲ್ಲ ಹಂಗ ಉಪಸ್ ಬಂದಿನ,
ತಗ ಪೈಪ್ನೇ ನೀರು ಕೊಡ್ಲನ
ನೀನ ಕುಡಿ ಅವನು. ಈಗ ನಾ ಹಾಡ್ತೀನಿ ಕೇಳು.
ಹೇಳು.
ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಕೋತಿ ಹಂಗ ತಿರುಗು ಕ್ವಾನಿನ ಬೆನ್ನ ಹತ್ತಬಾರದು. ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ಕೋತಿ ಹಂಗ ತಿರುಗು ಕ್ವಾನಿನ ಬೆನ್ನ ಹತ್ತಬಾರದು, ಕೋತಿ ಹಂಗ ತಿರುಗು ಕ್ವಾನಿನ ಬೆನ್ನ ಹತ್ತಬಾರದು. ಅಗಿಯಗ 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 ಅಗಿಯಗ.
ಅಲ್ಲ, ಮತ್ ನೀನು ಈಗ ಆಡ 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 ಆಡದಿಲ್ಲ. ಮತ್ ನಾ ಈಗ ಆಡ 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 ಬೇಡ ಆಡ.
ನೀ ಆಡ.
ಸಾವಿತ್ರಿ ಅಂತಾಕಿ ಸತಿ ಇರಬೇಕು, ಪ್ರತಿಪಣ್ಣ ಉಳ್ಳು ಸಾಕಿ. ಸಾವಿತ್ರಿ ಅಂತಾಕಿ ಸತಿ ಇರಬೇಕು, ಪತಿ ಪ್ರಾಣ ಉಳ್ಳು ಸಾಕಿ. ಅನಿತಿ ಚಂದ್ರಸಾನಿ ಅಂತ ಆಕಿ ಎದಕೋ ಗಂಡನ ಕೊಲ ಸಾಕಿ. ಅನಿತಿ ಚಂದ್ರಸಾನಿ ಅಂತ ಆಕಿ ಎದಕೋ ಗಂಡನ ಕೊಲ ಸಾಕಿ.
ತಿಂಡಿ ಅವದಿ ಬಿಡು ನೀ.
ನಿನ್ ತಿಂಡಿದ್ರ ಎಬಸು, ಅವನ್ ತಿಂಡಿ
ಎಬಸ್ ಎಬಸ.
ಅದ ಚಳ್ಳಮ್ಮ.
ಕೇಳ್ಬಣಿ.
ಹಾ, ನಂದು ಪೇಂಪಟಿಗೆ.
ಹಿಂಗ ಹಿಂಗ್ ಮಾಡತ್ತಿದ್ದಲ್ಲ.
ನಮ್ದು ಡಗ್ಗ.
ಮತ್ತೆ ಹಂಗತೆ ಪೌರುಷ ತುಂಬುತ್ತದ. ಮ್ಯೂಸಿಕ್ ಮ್ಯೂಸಿಕ್
ಹುರ್ಪ್ ಹುರ್ಪ್. ಈಗ ನೀವು ಒಗಿತೆ, ನೀನ್ ಎತ್ತಿ ನಾ ತೆಳಗ್ ಹೋಗಿಲ್ಲ.
ಹೆಂಗ್ ಮಾಡ್ತಿ? ನಿಂದೇ ನಿನಗ ತಿಳಿದಿಲ್ಲ ನೋಡ, ಸಾಕು, ಎರಡ ಲೈನ್ ಸಾಕು ನೋಡಲ್ಲಿ.
ಬಡ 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 ಹೇತ್ ಬಿಡು.
ಹೋಯ್ ಬಂದೆ ನಾನು ಅವಾಗ.
ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ನಿಂದೇ ನಿನಗ ತಿಳಿದಿಲ್ಲ, ಪರ ನಿಂದೆ ಮಾತ್ರ ಬಿಡಲಿಲ್ಲ. ಪತಿ ಸೇವೆ ನೀ ಮಾಡಲಿಲ್ಲ, ಪತಿ ಸೇವೆ ನೀ ಮಾಡಲಿಲ್ಲ, ಬರಿ ಗರ್ವದಿಂದ ನಡೆದಲ್ಲ.
ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಆ, ಧರ್ಮದ ಮ್ಯಾಲ್ ಹೋಗಿ ಕರ್ಮ ಕುಂತೈತಿ. ಆ, ಕರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಆ, ಕರ್ಮದ ಮ್ಯಾಲ್ ಹೋಗಿ ಕರ್ಮ ಕುಂತೈತಿ. ಧರ್ಮಕ್ಕ ಧರ್ಮಕ್ಕ ಜಗಳ ನಡೆದೈತಿ, ಆ, ಧರ್ಮದ ಮ್ಯಾಲ್ ಹೋಗಿ ಕರ್ಮ ಕೊಂತೈತಿ ಕೊಂತೈತಿ, ಆ ಕೊಂತೈತೆ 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 ಕೊಂತೈತೆ.
ಇದ್ದಂಗ ನಾನು ಕೋಳಿನ ಚೊಂಡಿ, ಕಡವಿದರ ತೊಡಿತೈತಿ ನಿನ್ನ ಕುಂಡಿ. ಇದ್ದಂಗ ನಾನು ಚೋಳಿನ ಕೊಂಡಿ, ತೊಡವಿದರ ಕಡಿತೈತಿ ನಿನ್ನ ಕುಂಡಿ. ಯಾವೂರ ಉಚ್ಚರಂಡಿ ನಾ ಅಂದ್ರ ನೀಯನ ತಿಳ್ಕೊಂಡಿ. ಯಾವೂರ ಉಚ್ಚರಂಡಿ ನಾ ಅಂದ್ರ ನೀಯನ ತಿಳ್ಕೊಂಡಿ. ಏ 12 ವರ್ಷ ತವರೂರ ಚಂದ, ಪ್ರಾಯಕ್ಕ ಬಂದಾಗ ಮಂದಿಯ ಇಂದ. 12 ವರ್ಷ ತವರೂರ ಚಂದ, ಪ್ರಾಯಕ್ಕ ಬಂದಾಗ ಮಂದಿಯ ಇಂದ. ಕೂಡುತ್ತಾರ ಜನ ಬಂದ, ಕಾಲ ಕೆಟ್ಟೈತಿ ಬಾಳ ಮುಂದ. ಕೂಡುತ್ತಾರ ಜನ ಬಂದ, ಕಾಲ ಕೆಟ್ಟೈತಿ ಬಾಳ ಮುಂದ.
ಏಯವ್ವ ಏಯವ್ವ ಯವ್ವ ಏ ಯವ್ವ ನನ್ನ ಗಂಡ ಬೆರಿಕಿ ಬೆರ್ಕಿ ಅಂದಾರ ತರ್ತಾನ ಒಣಗಿ. ಏ ಯವ್ವ ನನ್ನ ಗಂಡ ಬೆರಿಕಿ ಬೆರ್ಕಿ ಅಂದಾರ ತರ್ತಾನ ಒಣಗಿ. ಹೇಳಿದ ಮಾತಾ ಕೇಳದಿದ್ದರ, ಹೇಳಿದ ಮಾತಾ ಕೇಳದಿದ್ದರ ಮೂಲೆಗ ಎಟ್ಟನ ಒಣಗಿ. ಏ ಯವ್ವ ಏ ಯವ್ವ ಯವ್ ಯವ್ವ ಏ ಯವ್ವ ನನ್ನ ಗಂಡ ಬೆರಿಕಿ ಬೆರ್ಕಿ ಅಂದಾರ ತರ್ತಾನ ಒಣಗಿ. ಏ ಯವ್ವ ನನ್ನ ಗಂಡ ಬೆರಿಕಿ ಬೆರ್ಕಿ ಅಂದಾರ ತರ್ತಾನ ಒಣಗಿ ಒಣಗಿ.
ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡದಿತ್ತು ಸಂಗವ್ವ. ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡದಿತ್ತು ಸಂಗವ್ವ. ನಿಡಿದು ಉಣ್ಣಬೇಕು ನಿಂಗವ್ವ, ತೊಡಿ ಮರಿ ಮಾಡಿ ಮುಳ್ಳು ಮುಳ್ಳು ನುಂಗವ್ವ. ನಿಡಿದು ಉಣ್ಣಬೇಕು ನಿಂಗವ್ವ, ತೊಡಿ ಮರಿ ಮಾಡಿ ಮುಳ್ಳು ಮುಳ್ಳು ನಿಂಗವ್ವ. ಸಿರಿಗೆ ಸಾವಿರ ತೂತವ್ವ, ನೀ ಸೀರ್ಯಾಗ ಗೊತ್ತಿಲ್ದ ಹೇತೆವ್ವ. ಸಿರಿಗೆ ಸಾವಿರ ತೂತವ್ವ, ನೀ ಸೀರ್ಯಾಗ ಪರ್ರಂತ ಹೇತೆವ್ವ.
ಏಯ್ ಮೀಸೆ ಸುತ್ತ ಬಂದು ನಿನ್ನ ಹಿಡಿದು ಬಾವು ಕೊಡ್ಸಿನ ಜೋಕ್ ಮಾರ್ರ. ಕೇಳ, ಅಲ್ಲಿ ಬಾಜು ನಿಂತ ಮಾಮಗಳು ಬ್ಯಾಡ ನಾನು ಬಿಟ್ಟಿನಿ, ಇಲ್ಲಿ ಕಣ್ಣಿಂದ ಕೈಯಾರಿಸಿ ಕೈ ಬಿಡ್ತಿದ್ನೆ.
ಅಲ್ಲ ಅಲ್ಲ ತಡಿ, ಅವ ಬಡ್ಕಂದ ನೀ ಬಡ್ಕಂದೆ,
ಅಯ್ಯ, ನೀನ್ ಅದಕ್ಕೆ ಕರ್ಸಿವ ಅಲ್ಲಿದ್ದ ಇಲ್ಲಿಗೆ.
ನೀನು ಬಡ್ಕೊ, ನೀನು ಬಡ್ಕೊ.
ನಾ ಬಡ್ಕನಲ್ಲವ, ನಾ ಒಟ್ಟ
ಅವನ್ ಜಾಗ ಪರ್ಕ್ ಆಗತ್ತ, ಜಾಗ ಪರ್ಕ್ ಆದ್ರೆ ಮತ್ತೆ ಮುಂಜಾನೆ ಅವ್ರ ಮಂತೆ ಕಿಸ್ಪಟ್ಟ.
ಓ ಬ್ಯಾಡ, ಮೊದ್ಲ ನಿಂದ ಸಣ್ಣದೈತಿ,
ಅಲ್ಲ. ನಾನು ನೋಡಿ ಅಷ್ಟು ಅವಾಗ ಎಷ್ಟು ಊರಿ ನೋಡು ಅವಾಗ.
ಹಂಗಾರ ಬಡ್ಕೊಂಡ ಬಿಡು. ನೀ ತಿಂಡಿದ್ರ ಸೀದಾ ಬಡ್ಕೊ.
ಇನ್ನೊಮ್ಮೆ ಬಡ್ಕೊ ನೋಡುನು,
ಬಡ್ಕಂದ್ರೆ ಏನು ಕೊಡ್ತಿ?
ಬೇಡ
ಒಂದ್ ನಿನಗ್ 4 RMD free.
ಇನ್ನೊಮ್ಮೆ ಬಡ್ಕೊ ನೋಡುನು.
ಬೇಡ, ಜಾಗ ಪೊರ್ಕ ಕತೆ ಬೇಡ.
ನಾ ಹೇಳಿದ್ ಮಾಡ್ತ್ಯಾ?
ಬರಗ್ಲು.
ಎರಡು ಕಾಲು ಮ್ಯಾಕ್ ಐತ್ ನೋಡು, ಎರಡು ಕಾಲು ಮ್ಯಾಕ್ ಎತ್ತ, ಎರಡು ಕಾಲು ಮ್ಯಾಕ್ ಎತ್ತ.
ಏನು ಏನದು ಮ್ಯಾಲೆ ಎತ್ತಿ
ಆಗಲ್ಲಲ್ಲದು, ಆಗಲ್ಲಲ್ಲದು.
ಅಕ್ಕೈತಲ್ಲ, ಒಳಗ ಬಾ, ಒಳಗ ಬಾ.
ಆ ಮಾಡ. ಹಾಂ ಬ್ಯಾಡ, ಇಲ್ಲೇ ಮಾಡ. ನೀ ಇಲ್ಲೇ ಮಾತಾಡಿಲ್ಲ, ನೀ ಇಲ್ಲೇ ಮಾತಾಡಿಲ್ಲ. ನ್ಯಾಯಕ್ಕೆ ನ್ಯಾಯ, ನ್ಯಾಯಕ್ಕೆ ನ್ಯಾಯ.
ಮೊದಲ್ ನೀ ಸೀದಾ ಬಡ್ಕೊ, ಆಮೇಲೆ
ನಾ ಡಗ್ಗಪ್ಪ ಮಾವನ್ ಕರ್ಸ್ ನೋಡ,
ಎಲ್ಲ ಎಲ್ಲದನ
ನಿಮ್ಮಪ್ಪ ಆತ.
ಅವ ಎಲ್ಲೇ ಯಾ ಸಂಧ್ಯಾ ಕುಂತಾನೇನೋ ಬಿಡು.
ಏ ಮುಂದ ಕುಂತಾನ.
ಈಸ್ ದಿನ ಅಂಗಿ ಹಾಕ್ಯಂತಿದ್ದಿಲ್ಲ ಆತ, ಈಗ ಅಂಗಿ ಹಾಕ್ಯನಂಗೆ ಮಾಡಿ ನಾನು.
ನಾವಳೆ ಬನ್ನಿವ.
ಏಯ್ ಬರ್ಬೇಕು ಗಪ್ರಿ, ಇಂಥವ್ರು ಸಿಗ್ಬೇಕ ನಮಗ.
ನಮ್ ಡೈರೆಕ್ಟ್ ಗಜ್ಮನೆ.
ಗಜ ಗಜ ಮಾಡಿ ಎದ್ದು ಬಿಡೋದು ಗಜಮ.
ಯಪ್ಪ ನಾ ಸಣ್ಣಕ್ಕೆದನಪ್ಪ,
ಹಾಂ, ಇಂಥವೆಲ್ಲ ಮಾತಾಡ್ತೀನಿ ನೋಡು ಸಣ್ಣ ಆಕಿ.
ಹಿಂಗ ಹಿಂಗಂದ್ ಹಿಂಗಂದ ಎಷ್ಟ್ ಮಂದಿ ಹಳ್ಳ ಹಿಡ್ಸೇನ್ ಯಾರಿಗ್ ಗೊತ್ತು.
ನಾ ಸಿಂಗಲ್ ಅದೀನಿ ಮಾಮ, ಇನ್ನೂ ಗೊತ್ತಿಲ್ಲ ನಿನಗ.
ಅಯ್ಯ, ನಾವು ದಿನ ಇನ್ಸ್ಟಾಗ್ರಾಮ್ ನೋಡ್ತೇವ.
ಏಯ್ ನಿನಗ ಮೊನ್ನೆ ಗಬ್ಬರಿಗೆ ಬಂದಾಗ ಹೇಳಿನಿಲ್ಲ ಏನಂತ?
ನಾನು ಅಲ್ಲಿ ಹೇಳಿಲ್ಲ ನಿನಗೆ, ಏಸ್ ಮನಿ ಮುರಿದಿ ಏನಿ ಅಂತಂದು ಹೇಳಿ.
ಅಲ್ಲ ಅಲ್ಲ ಅಲ್ಲ, ನಾ ನಾ
ಅಲ್ಲಿ ಅಣ್ಣ ತಡಿ ತಡಿ ಅಂತ ಏಸ್ ಮನೆ ಮುರ್ದಕ್ಕಿನ ಕರ್ಕೊಂಬಂದು ನನ್ನ ಜೊತೆಗೆ ಇಟ್ಟಿ ನೋಡಪ್ಪ ಯಪ್ಪ.
ನಾನಂತ್ರು ಅಲ್ಲ, ನಾ ಯಂತ್ರ ಮದುವೆವಾದ ಹೋದ್ರೆ ನಡೆದು ಹೋತ್, ನಿಂದೇನಲ್ಲೇ ಕೊಡಿ ನೋಡು.
ನೀನಂತ್ರ ಎಂಡ್ರಿದ್ದಾವ ಬಿಡ, ನಾನಂತ್ರ ಎಂಡ್ರಲ್ಲಾರ್ದವ, ನಂದು ಹೆಂಗೆ ಹೇಳ?
ಎಮ್ಮೆ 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 ಕಾಯ ಎಮ್ಮೆ ಕಾಯ ಕರ್ಕೊಂಡ್ ಎಮ್ಮೆ ಕಾಯ ಕರ್ಕೊಂಡ್ ಸುಮಾರು
ನಿನಗ ನಾ ಅದೇನಿ.
ಎಲ್ಲಿದೇವು ಮುಂಜಾನೆ ಅದ್ ಕೈಯಾಗ ಕೊಟ್ಟು ಹೊಕ್ಕಿದೇವು ಉದ್ದಂದ.
ಏನು
ಏನನ್ ನೋಡದ ನಿನಗ ಗೊತ್ತವು, ನಮಗೆಲ್ಲ ಗೊತ್ತಿಲ್ಲ.
ಅವಾಗ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಉದ್ದ ನನ್ಗ ಕೊಡಕ್ ಚಾನ್ಸ್ ಇಲ್ಲ, ಗುಂಡ ಅಂದ ಕೊಡ್ತೀನಿ ನಿನಗ.
ನನ್ ತಕ ಐತ್ ಬಿಡು ಉದ್ದಂದ.
ತಿಳಿದದ್ ಕೊಡು ಒಟ್ಟು.
ಇವತ್ತು ಬಿಡೋದೇ ಇಲ್ಲ.
ಎಬ್ಸ ಎಬ್ಸ ಎಬ್ಸ.
ಒಟ್ಟ ಬಿಡಂಗಿಲ್ಲ. ಹಾಡ್ಲನು ಹಾಡ್ಲ?
ಹಾ ಹರ್ಕಬೇಡ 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 ಹರ್ಕಬೇಡ.
ಏನು ಏನು ಹರ್ಕೊಳ್ದದ?
ಆ ಮೈಕ್ ಇರೋದ ಮೂರು ಅದಾವು, ಹರ್ದು ಇರೋದು ಅದಾವು
ಅವ ಹಾಡಂತಾನ.
ನೋಡಿ. ಎಷ್ಟು ಬ್ಯಾಸರಾಗಿ ನೋಡಿ ನೀನು ಎಲ್ಲರಿಗೆ.
ನೀ ಆಗಿ ಏನ ಸರ್ಕಪ್ಕೊಂಡ್ರೆ ನೀನ ಬ್ಯಾಸರಿಗೆ ಜೋಕ್ ಮಾಡ ಸರಿ ದಂಡಿ.
ನೀನು ಬ್ಯಾಸರ ಆಗಿದ್ಕ ನಿನಗೆ ಹೇಳಕತ್ತಾರ ಅವ್ರು.
ನೀ ಸರಿತೇನು ಬಂದು ಹಾಯ್ತೇನು ನೋಡ್ನ.
ಅಲ್ಲ, ಅದ್ನ ಯಾಕೆ ಹಿಡ್ಕಂತಿ ಬಿಡು.
ಏ ಮಾಸ್ತರ್, ನೀ ಮಾನಸಿಕ ಅದಿ, ಏನ್ರ ಅನಸ್, ಏನ್ರ ಅನಸ್ತಿರ್ಬೇಕು ನನಗ.
Dame tu cosita, dame tu cosita, ay, dame tu cosita, dame tu cosita, dame tu cosita.
ಪೊಲೀಸ್ರು ಯಾವ ನಮ್ಗ ಇದ್ರಾಗ ಇದ್ರ ಮಾರಿ ಅನ್ಕ ಸೊಳಕ್ ಮಾರಿತಿದ ಅಲ್ಲ ಪೊಲೀಸ್. ಸಾಕು ಬಿಡು, ಟೂನ್ ಹಾಕಿ ಭಾಳ ಉಬ್ಬಿಸ್ಬೇಡ ಅವನ. ರೀ ಪೊಲೀಸ್ರ, ನಾನು ಈಗ ನಿಮಗೊಂದು ಕೊಡ್ಬೇಕಂತ ಮಾಡೀನಿ.
ಆ ಕೊಡ್ಬೇಕಂತ ಮಾಡಿ ಕರೆಕ್ಟ್ ಕರೆಕ್ಟ್ ಕೊಡ್ಬೇಕಂತ ಮಾಡ್ಯಾಳ.
ಅವ ಹೇಳ್ತಾನ ಆಮೇಲೆ. ಹಾ
ಕೆಳಗಲ್ದು ಕೊಡ್ತೀಯ ಏನ್ ಮ್ಯಾಗಲ್ದು ಕೊಡ್ತೀಯ ಅದನ್ನ ಹೇಳ.
ಅದ ಇನ್ನೂ ಒಂದು ಐತಲ್ಲ, ಇನ್ನೂ ಒಂದು ನನಗೆ ಗೊತ್ತಿಲ್ಲ, ಅದು ಗೊತ್ತಿತ್ತು ಆದ್ರೆ ಇನ್ನೂ ಒಂದು ಐತಲ್ಲ, ಅದನ್ನ ಕೊಡ್ತೇವೆ.
ಏ ಪೊಲೀಸ, ಯಾಕ ಬಾಯ್ ಬಾಳ್ ಉದ್ದು ಹೊಂಟೈತಲ್ಲ ಯಾಕ?
ಅದು ಇರಲ್ಲೇ ಐತಿ, ಇಲ್ಲೋಡು ಉದ್ದೊಂದು ಹೆಂಗೈತಿ.
ಏ ಏ ಏ ಏನದ ಉದ್ದಂದ
3 ಫೂಟ್ ಐತಿ, 3 ಫೂಟು.
ನೋಡೇ ನೋಡ, ನಾಚ ನಿನ್ನ ಕುರ್ಸಲೆ ನಾಚ. ಅವಂದ ಇರೋದ 3 ಇಂಚ್ ಐತೆ ಅಂತ, ಅದ್ರಾಗ 6 ಇಂಚ್ ನೀರ್ ಬಿಡಕ್ ನಿಂತಾನವ.
ಅವ ಏನ್ ಜಿಗಿಸ್ತಾನ, ಬರೇ ರಾಡ್ ಜಿಗಿತೈತೆ ಅವಂದು. 6 ಇಂಚ್ ಪೈಪ್ನಾಗ 12 ಇಂಚ್ ನೀರ್ ಜಿಗಿಸ ವಾಲಿಕಾರ್ ಮಂತನ ಸುಮ್ಮನೆ ನಿಂತೈತಿ ಇಲ್ಲಿ. 6 ಅರ್ಧಕ್ಕೆ ಮುಂದೆ 3 ಅರ್ಧಕ್ಕೆ 3 ರಕ ಮಾಡಿಲ್ಲ ಅಂತ.
ಯಾರಿ ಕರಾಪ್ ರೋಮ್ ರೋಮ್ ಭಾಯ್ಯೋ ಯಾರಿ ಕರಾಪ್ ತಿಗಾರ್.
ಅದು
ಗಪ್ರ ಅವಂದ ತಿಂಡಿ ಎದ್ದು ಬಿಟ್ಟೈತಿ ಒಟ್ಟ. ಗಪ್ರ ಅವಂದರ ಆಗಲಿ.
ಬಡಿಗೆ ಬಡಿಗೆ ಮತ್ತೇನಾರ ತಪ್ಪು ತಿಳ್ಕೊಂಡು ಉಳ್ಳಾಡಿದಿ.
ಅಯ್ಯ ಗೊತ್ತೈತಿ ಬಿಡ್ರಿ, 10 ಕೊಡಲಿ 20 ಕೊಟ್ರ ಮುರ್ಕೊಂಡ್ ಮುಲಿಗೆ ಬೀಳ್ತೈತಿ.
ಏ ಹುಡುಗಿ, ಇದು ಆ ಬಡಿಗೆ ಮಾಡಿ ಏನ?
ಹಾ ಮತ್ತೆ ಯಾವ್ದದು?
ಇಲ್ಲಿ ನೋಡು ಹೆಂಗ್ ಎದ್ದ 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 ನಿಂದಿರ್ತೈತಿ.
ಪೊಲೀಸ್ರ ಮತ್ತ ನಿಮ್ಮದು ಬಡಿಗೆ ಯಾವ್ದು ನಿಂತಿದ ಕಾಣವಲ್ದಲ್ರಿ? ನೀ ಏನ್ ಬಿಟ್ಟ ಬಂದೇನಲ್ಲ? ತಂಡ ಐತೈತಿ, ಮಡಿಚಿ ಮಕ್ಕೊಂಡೈತಿ ಅದು.
ತಡಿ ತಡಿ ತಡಿ, ಒಮ್ಮೆ ತುಡುಗ್ ಮಾಡಿ ಹೊಸ ಶೆಡ್ ಕಟ್ಸಿವಿ ಎಮ್ಮಿಗೆ, ಅದ್ರಾಗ ಬಾ ತುಡುಗ್ ಮಾಡಿ ನೋಡು ಗೊತ್ತಾಗತ್ತೆ.
ಯಪ್ಪ ಕೈ ಕಾಲ. ಪೊಲೀಸ್ರ ಈಗ ನಾನ್ ನಿಮಗ ಕಂಪ್ಲೇಂಟ್ ಕೊಡ್ಬೇಕಂತ ಬಂದೀನಿ. ಅವ್ರ ದತ್ತಕ್ ತಗೊಂಡ ನಾವು.
ಅವನು ನಿನ್ನಂಗ ಪರದೇಶ ಸುಳ ಮಗವ. ನೀನ ಆಕೆ ಅವನ ಅವನ ಇಬ್ರು ಚಲೋ ಗಂಟು ಬಿದ್ದಿರಿ.
ನಮ್ಮ ಅಪ್ಪ ಬರ್ಲಿ
ಯಾರು ನಿಮ್ಮಪ್ಪ?
ಬರ್ಲಿ, ನನಗೂ ಪರದೇಶ.
ಅಯ್ಯೋ ಅವ 7 ಪರದೇಶ ಅವ, ಈಕಿಕಿನ 7 ಪರದೇಶ ಅವ.
ನೀ ಪರದೇಶ ಅಂತ ನನಗೂ ನಿನಗೂ ಜೋಡ್ ಮಾಡಿ.
ನಿಮ್ಮ ಅಪ್ಪ ಐಡಿಯಲ್ ಫ್ಯಾಕ್ಟ್ರಿ ಆಗದನ, ಐಡಿಯಲ್ ಫ್ಯಾಕ್ಟ್ರಿ ಆಗ.
ಹೇಳ್ಬಿಡಪ್ಪ, ಕೊನೆ ಆಸೆ ಹೇಳ್ಬಿಡಪ್ಪ.
ಏ ಇದು ಪರದೇಶ ಇರ್ಬೇಕಪ್ಪ. ನನಗೆ ಇಟ್ಟ ಮಂದಿ ಅಣ್ಣತಂಬ್ರ ಅದಾರ, ನಾ ಪರದೇಶ ಅಲ್ಲ.
ಅಲ್ಲ ಟಿಕೆಟ್ ತಗೊಂಬಂದಾರ ಅವ್ರು ಎದ್ದು ಹೋಕಾರ ನೋಡ ಅಣ್ಣ ತಮ್ಮಳಂದಿ ಅಂದ್ರೆ
ಗಪ್ ಗಪ್ ಅಣ್ಣತಂಬ್ರ ಅಲ್ಲ ನೀವು.
ಎತ್ತಕ್ ನಿಂತ್ಕಂದೆ ಬರತಡ ಎತ್ತಕ್ ನಿಂತ್ಕಂದೆ
ಏಯ್ ಮತ್ತೆ ಯಾರು ನೀವು?
ಮಾಮ ಅನ್ಬೇಕು ಅವ್ರಿಗೆ. ಇಲ್ಲ ನೋಡಿ ತಗಂದ ಕರ್ರಗದನಲ್ಲ ತಗ ಮಾಮನ.
ಬರತಡ ಎತ್ತಕ್
ಈಗ ಅಟ್ಟ ಹಿಂಗ ಅನ್ರಿಯಪ್ಪ, ನಮ್ಮ ಅಪ್ಪ ಬಂದಿದ ಅಂದ್ರಿ ಬರ್ಕೊಲ್ಲಗಾಸ್ತ ನನಗವ. ನಾನ್ ನಿಮ್ಗೆ ಕಂಪ್ಲೇಂಟ್ ಕೊಡ್ಬೇಕಂತ ಮಾಡೀನ್ರಿ, ಕೇಸ್ ಬರ್ಕೊ ಅಲ್ಲ ಅಲ್ಲ.
ಕೊಲ್ಲ ನೀರ್
ಅಲ್ಲ ಈಗ ಹೇಳಿ ನೀ ನಮ್ಮನೆ ಒಳ್ಳೆ ಆಡ್ಸ್ಬೇಡ, ಬಾಣೆ ತಂದಾಗ ತ್ರಾಸ ಆಕತ್ತೆ ಅಂತ ಹೇಳಿ ಮತ್ತೆ ಹಿಂಗೆ ಹಿಂಗೆ ಏನೋ ಇವನು ಅವನು
ಅಲ್ಲ ಒಳ್ಳಾಡ್ಸಿದ್ರೆ ಬೇಷಲ್ಲ, ತಾನ ಸಲೀಸಾಕತಿ.
ಬೇಡ.
ಏಯ್ ನಾ ಹೊಳ್ಳಾಡ್ಸ್ರ ಹೊಳ್ಳಾಡ್ಸ್ಲಿ ಬಿಟ್ರ ಬಿಟ್, ನಿಮ್ಗೆ ಏನ್ ಮಾಡ್ದ ಇದ್ದದ್ ಹೇಳ್ರಿ ನೀವು ಒಟ್ಟ.
ಕಂಪ್ಲೇಂಟ್ ಯಾರ ಮೇಲೆ ಕೊಡ್ತೀಯ?
ಅವ ಅದಾನಲ್ಲ, ಅವ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅದಾರಲ್ಲ, ಅವನ ಮ್ಯಾಲ ಕೊಡ್ತೀನಿ.
ಏ ಹುಡುಗಿ ಇಲ್ಲಿ ನೋಡು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಿನಗೇನು ಮಾಡಿದ್ರು?
ಎದ್ದು
ಏನ್ ಮಾಡಿರ್ತಾರ? ಅದ ಗಜ ಮ ಗಜ ಗಜ ಮಾಡಿ ಎದ್ಬಿಡೋದು ಗಜಮ.
ನಿನಗ ಬಾಳ ಎಕ್ಸ್ಪೀರಿಯನ್ಸ್ ಐತ್ ನೋಡ.
ಅಯ್ಯೋ ಹುಚ್ಚೆ, ಅದ್ರ ಕತ್ತಿ ಹೇಳಕ್ ನಿಂತ್ರಿ ಏಸು ಒಂದ ಎರಡ ಅವನು ಓಸು ಬಂದವು ಜಾತ್ರೆಗೆ, ಒಂದಲ್ಲ ಓಸು ಬಂದ್ಬಿಟ್ಟು ಜಾತ್ರೆಗೆ.
ಹೌದಿಲ್ಲ? ಎಲ್ಲಿ? ಅಯ್ಯೋ ಅಯ್ಯೋ ನಾವ್ ಅಲ್ಲಿ
ನಾಟಕಕ್ಕೆ ನಾನು ಬರ್ಬೇಕು.
ಗಾಬದಿ ಬರವ
ನಾ ಏನೋ ನೀ ಸಿಂಗಲ್ ಇದೆ ಅಂತ ನೋಡು ತಿಳ್ಕೊಂಡಿದ್ನೆ.
I am already committed.
ಹಂಗಾರ ನೀ ನಮ್ಮ ಅಣ್ಣನ ನಾನು ನಿಂದ
ಬರವ.
ಬಂದೆ ಬಂದೆ ಇದು ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ ತಡಿ.
ಬರ್ತಾ ಅಂತಡ್ರಿ, ತಂಡ ಹತ್ತೈತಿ ಅವಂಗೂ ಒಂದ್ ರೌಂಡ್ ಹಾಯ್ತಾನ ಬಂದು. ಹೌದಿಲ್ಲ? ನಮ್ಮೂರ್ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಮೇಲೆ ಕೊಡಾಕ ಬಂದೀನಿ.
ಅಧ್ಯಕ್ಷರು ನಿನಗೇನು ಮಾಡಿದ್ರು ಅಂತ ಆಗಲ್ಲೇ ಹೇಳಿದ್ನ ಮೊನ್ನೆ.
ಮೊನ್ನೆ ಹೇಳಿದೆ ಐತಲ್ಲ. ಮತ್ತೆ ನನ್ನ ಹೆಸರು ಮಲ್ಲವಂತ್ರಿ. ಮತ್ತ ಬಡಿಗೆ ಹಿಡ್ಕೊಂಡ್ ಇವ ನಿಂತಾನ, ಇವನ್ ಕಡೆ ಬಡಿಗೆನೇ ಇಲ್ಲ. ನೀ ಪೊಲೀಸ, ಇವ ಪೊಲೀಸು.
ಅವನ್ನ ಕೇಳಿಕೆ.
ನೀ ಪೊಲೀಸ
ಹೆಂಗ್ ಕಾಣತ್ ಮತ್ತೆ?
ಹೇಳ್ರಲ್ಲ ಅದ, ನೀ ಪೊಲೀಸ, ನೀ ಪೊಲೀಸ್ರ.
ಇರ್ಲ, ನಿನ್ನ ಹೆಸರೇನು ಹೇಳ್ಬಿಡ ಮರೆ, ಮಂದಿಯಿಂದ ಅನಾಮತ ಮಾಡಕತ್ಬಿಟ್ರ.
ನನ್ನ ಹೆಸರ ಮಲ್ಲವ್ವ ಅಂತ.
ಎಲ್ಲಿ ಮಾಡಿ ಮನಿ?
ನಿಮ್ಮ ಆಯಿ ಬೊಕ್ಕಣ್ಯಾಗ.
ಬಾಗ್ಲೆ ಕಡಿ.
ಪೂರ್ವ ದಿಕ್ಕಿಗೆ.
ನಾಯಿ ಅದಾವನ್ರಿ?
ಹುಚ್ಚ ಅದಾವ.
ಎಷ್ಟ್ ಹೊಲಸದಿರಿ?
ನಾ ಅಟ್ ಹೊಲಸದಿನಂತ ಇಲ್ಲಿ ಬಂದೀನಿ ದೋಸ್ತ. ನನ್ನ ಹೆಸರ ಮಲ್ಲವ್ವ ಅಂತ. ಮತ್ತ ಮೊನ್ನೆ ನಮ್ಮ ಅವನ ಹೆಸರಲ್ಲೇ ಜನತಾ ಪ್ಲಾಟ್ಗಳು ಬಂದಿದ್ವಾ, ಅತ್ರನ್ನ ಕೇಳಕಂತ ಪಂಚಾಯತಿಗೆ ಹೋದನ್ರಿ, ಹೋದನಿ ಹೋದನಿ. ಅಯ್ಯೋ,
ಅಲ್ಲಿಗೆ ನಿಂದ್ರಬೇಡ, ಮುಂದಕ್ಕೆ ಮುಂದಕ್ಕೆ ಹೇಳು, ಮುಂದೆ ಮುಂದೆ.
ಮುಂದೆ ಹೇಳ.
ಹ್ಞೂ, ಹೇಳು.
ಹೋದ್ನ್ಯಾ, ಪಂಚಾಯತ್ ಕಂಡಪಟ್ಟಿ ರಶ್ ಇತ್ತು, ಪಾಳೆ ಇದ್ದು. ಅದಕ್ಕೆ ಏನಂದ್ರು, ಸಂಜೆ 8 ಗಂಟೆಕ ಮನಿಗೆ ಬಾ ಅಂದ್ರಪ್ಪ.
ಹಂಗಂದ್ರೆ ಹೋಗ್ಬಿಟ್ಟೆ ನೀನು ಅಲ್ಲಿಗೆ?
ಲೇ ನಿಂಗಪ್ಪಣ್ಣ, ಸ್ವಲ್ಪ ಮುಚ್ಕೊಂಡ್ ನಿಂದ್ರಲೆ.
ನಿಂದ ತಿಂಡೇನು?
ನಂದು ಹೇಳ್ಲಿಲ್ಲ, ನಂದು ಹೇಳ್ಲಿಲ್ಲ, ತಗ ಬರ್ತಾವ ನಾವು 18 ಸುಳ ಮಗ.
ಹ್ಮ್ ತುರ್ಕದ ನವಂಗ.
ತುರುಕ್ಲ?
ತುರ್ಕವಂಗ.
ತುರುಕ್ತಿದ್ದೆ.
ಕಿವ್ಯಾಗ.
ಇದ್ರಕಿನ್ನ ಸಣ್ಣದನವ, ಎಲ್ಲಿ ಹಚ್ತಾರಲ್ಲ ತುರುಕಿ.
ಕಿವ್ಯಾಗ ಇದಕ್ಕ ಬಾಯಾಗ ತುರ್ಕು.
ಏ, ನೀ ಎಲ್ಲಿ ಅಂತ ಅಲ್ಲಿ ತುರುಕ್.
ಬಾಯಾಗ.
ಬೇಡ.
ಹೋದನ್ರಿ ಹೋದನ್ರಿ ಹೇಳ್ತೀನಿ. ಅಲ್ಲ, ಅವ್ರ ಮನೆಗೆ ಹೋದ್ನೆ. ಹೋದಿಂದ ಏನಂತನವ, ಇತ್ತತ್ತು ಬಾ ಇತ್ತತ್ತು ಬಾ ಅತ್ ಕೈ ಮೈ ಮುಟ್ಕೋತ ಸನ್ನಿಕ ಬರ್ತಾನ.
ಅಲ್ಲ, ನೀನು ಹೋಗಿದ್ದ ಕರೆವು, ಅಲ್ಲಿ ಗಜ್ಮ ಆಗಿದ್ದ ಕರೆವು, ಕಂಪ್ಲೇಂಟ್ ತಗತ್ನ. ಹೆಸರು ಹೇಳ್ಬಿಡ ಅವ್ರದ್ದು ಪಟ ಪಟ.
ಅವ ಏನು ಮಾಡಿಲ್ಲ, ಏನು ಗಜಮಾದು.
ಹೆಸರು ಹೇಳು, ಹೆಸರು ಹೇಳು ಪಟ ಪಟ.
ಹೇಳ.
ಹೇಳು ಹೇಳು.
ಗಾಳ್ಯಪ್ಪ ಧೂಳ್ಯಪ್ಪ ಬಟ್ಟ ಬೈಲಪ್ಪ.
ನಿಮ್ಮಿಬ್ಬರದು ಒಂದು ಐತೆ.
ಏನು?
ಪೊಲೀಸ್ ಸ್ಟೇಷನ್ಗೆ ಹೋಗ್ಬರ್ರಿ ಕಂಪ್ಲೇಂಟ್.
ಏ, ನಂದು ಬೇರೆ ಐತಿ, ಅವಂದು ಬೇರೆ ಐತಿ.
ಇಲ್ಲ, ಏ ಎರಡು ಸೇರಿದ್ರ ನಾ ಗದ್ಲಾಗದ. ಹೋಗ್ಬರ್ರಿ, ಬರ್ರಿ ಬರ್ರಿ, ಹೋಗ್ಬರ್ರಿ.
ಎಲ್ಲಿ ಮಾಡಿ?
ನಿಂದು ನನ್ನಂಗೈತೆ.
ಬಾಬಾ,
ಹ್ಮ್
ಆಯ್ತು ಪ್ರಿಯಾ, ಹೋಗ್ಬಾ.
ಇದ್ರ ಜೋಡಿ.
ಹೋಂಬ ಅಲ್ಲ, ಹೋಗಂಬ.
ಏಯ್.
ಏ, ಸ್ಟೇಷನ್ಗೆ ಹೋಂಬ.
ಏಯ್.
ಬೇಡ, ನನ್ನ ಮಾತು ಕೇಳಿ, ಸ್ಟೇಷನ್ಗೆ ಹೋಂಬ.
ನೀ ಹೋಗು ಯಪ್ಪ, ನಮ್ಮ ಅಪ್ಪ ಬರ್ಲಕತ್ತಾನಲ್ಲಿ, ನೀ ಬಾಜು ನಿಂದ್ರ.
ಬೇಡ, ನಿಮ್ಮ ಅಪ್ಪನ ಬೇಡ, ನಿಮ್ಮ ಅಪ್ಪನ ಕರ್ಕೊಂಡು ಹೋಗ್ಕೊಂಬ ಶೆಡ್ನ್ಯಾಕ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡಿಕೆ.
ಬಾಗಲ.